ಸ್ನೇಹಿತರೆ, ಓದಿನ ಹಿನ್ನಡೆಗೆ ಕಾರಣಗಳು ಏನು? ಓದಿನ ಹವ್ಯಾಸವನ್ನು ಮಕ್ಕಳಲ್ಲಿ ಬೆಳೆಸಲು ಇರುವಂತಹ ಮಾರ್ಗಗಳು ಯಾವ್ಯಾವು ತಿಳಿದುಕೊಳ್ಳೋಣ ಈ ಒಂದು ವಿಡಿಯೋ ಮುಖಾಂತರ. ಕೆಲವು ಪೋಷಕರ ದೂರಿನ ಪ್ರಕಾರ, ನನ್ನ ಮಗಳು ಯಾವಾಗಲೂ ಬರೀತಾನೆ ಇರ್ತಾಳೆ, ಓದೋದೇ ಇಲ್ಲ, ಓದೋದಕ್ಕೆ ಏನು ಮಾಡಬೇಕು? ಇನ್ನೂ ಕೆಲವು ಪೋಷಕರು, ನನ್ನ ಮಗಳು ಒಂಬತ್ತನೇ ತರಗತಿ ಓದ್ತಿದ್ದಾಳೆ, ಈಗಿದ್ದರೂ ಕೂಡ ಅವಳಿಗೆ ವೃತ್ತಪತ್ರಿಕೆ ಓದೋದಕ್ಕೂ ಕೂಡ ಬರೋದಿಲ್ಲ, ಹೀಗೆ ಪಾಲಕರು ಬೇಸರವನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಈ ಥರದ ಒಂದು ಓದಿಗೆ ಸಂಬಂಧಿಸಿದ ಸಮಸ್ಯೆಗಳು ನೂರಾರು ವಿಧಗಳಲ್ಲಿ ಇರೋದು ಸಹಜ. ಅದಕ್ಕೆಲ್ಲ ಕಾರಣ ಏನು ತಿಳಿದುಕೊಳ್ಳೋಣ ಈ ಒಂದು ವಿಡಿಯೋ ಮುಖಾಂತರ. ಓದಿನ ಹಿನ್ನಡೆಗೆ ಪ್ರಮುಖ ಕಾರಣಗಳು ಅಂದರೆ ಸಾಮಾಜಿಕ ಜಾಲತಾಣಗಳು, ಸಮೂಹ ಮಾಧ್ಯಮಗಳು, ವಿಡಿಯೋ ಗೇಮ್ಗಳು ಮತ್ತು ಆನ್ಲೈನ್ ವಿಡಿಯೋಗಳು. ಇಂದಿನ ಮಕ್ಕಳು ಸುಲಭವಾಗಿ ಇಂಟರ್ನೆಟ್ ಮತ್ತು ಮಲ್ಟಿಮೀಡಿಯಾದಲ್ಲಿ ಪ್ರವೇಶವನ್ನು ಪಡ್ಕೊಳ್ತಾರೆ. ಪಠ್ಯಕ್ರಮ ಮತ್ತು ಮನೆ ಕೆಲಸದ ಹೊರೆಯು ಓದಿನ ಕಡೆಗೆ ಗಮನ ಹರಿಸೋದಕ್ಕೆ ತೊಡಕನ್ನು ಉಂಟು ಮಾಡ್ತವೆ. ಸಂಪೂರ್ಣವಾಗಿ ಶೈಕ್ಷಣಿಕ ಪುಸ್ತಕಗಳು ಅಥವಾ ಸಮರ್ಪಕ ಅಸಮರ್ಪಕ ಓದಿನ ಸಾಮಗ್ರಿಗಳಿಂದ ಕೂಡ ಮಕ್ಕಳು ಓದಿನಿಂದ ವಿಮುಖರಾಗೋದು ಸಹಜ. ಮತ್ತೊಂದು ಕಾರಣ ಅಂದರೆ ಪೋಷಕರ ಅನಕ್ಷರತೆ, ಓದದಿರುವಂತಹ ಮನೋಭಾವ, ಅಸಮರ್ಪಕ ಓದಿನ ವಾತಾವರಣ ಕೂಡ ಈ ಒಂದು ಓದಿನ ಹಿನ್ನಡೆಗೆ ಪ್ರಮುಖ ಕಾರಣ ಆಗಿದೆ. ಕೆಲವು ಮಕ್ಕಳು ಕಲಿಕೆಯಲ್ಲಿ ಅಸಮರ್ಥತೆಯನ್ನು ಹೊಂದಿರುವುದರಿಂದ ಓದುವುದು ಇಷ್ಟವಾಗದೆ ಹೋಗಬಹುದು. ಇನ್ನು ಮಕ್ಕಳ ಆಸಕ್ತಿಗೆ ಪೂರಕವಾದಂತಹ ಪುಸ್ತಕಗಳು ಇಲ್ಲದೇ ಇರುವುದು ಕೂಡ ಕಾರಣ ಆಗಬಹುದು. ದೂರದರ್ಶನ, ಮೊಬೈಲ್, ಗ್ಯಾಜೆಟ್ಗಳು ಓದಿನ ಗೀಳಿಗೆ ಅಡ್ಡಿಯನ್ನು ಉಂಟು ಮಾಡ್ತಾ ಇರೋದನ್ನು ನಾವೆಲ್ಲರೂ ಕೂಡ ಗಮನಿಸ್ಬೋದು. ಇದಕ್ಕೆಲ್ಲ ಪರಿಹಾರ ಅಂದರೆ ಮಕ್ಕಳಲ್ಲಿ ಓದಿನ ಅಭ್ಯಾಸ ಬೆಳೆಸುವುದು, ದೈನಂದಿನವಾಗಿ ಅಭ್ಯಾಸವನ್ನಾಗಿ ಮಾಡಿಕೊಳ್ಳುವುದು, ಮಕ್ಕಳಿಗೆ ಬಾಲ್ಯದಿಂದಲೇ ಓದಿನ ತುಡಿತವನ್ನು ಬೆಳೆಸುವಂತಹದ್ದು, ಮಕ್ಕಳ ವಯೋಮಾನಕ್ಕೆ ಹೊಂದಿಕೆಯಾಗುವಂತಹ ಪುಸ್ತಕಗಳನ್ನು, ಕತೆ, ಕಾಮಿಕ್ಸ್, ಶಿಶುಪ್ರಾಸ ಗೀತೆಗಳಿಗೆ ಸಂಬಂಧಿಸಿದಂತಹ ಪುಸ್ತಕಗಳನ್ನು ಓದಿಸುವುದು, ಮಲಗುವ ಮುನ್ನ ಮಗುವಿಗೆ ಬಣ್ಣ ಬಣ್ಣದ ಪುಸ್ತಕಗಳನ್ನು ತೋರಿಸಿ ಕತೆ ಹೇಳುವುದು, ಮಗುವಿನ ಮುಂದೆ ಓದಿ ಮಕ್ಕಳಿಗೆ ಇಷ್ಟವಾಗುವ ಪುಸ್ತಕಗಳು, ನಿಯತಕಾಲಿಕೆಗಳು ಮತ್ತು ಗ್ರಾಫಿಕ್ಸ್ ಕಾದಂಬರಿಗಳನ್ನು ಮಕ್ಕಳ ಮುಂದೆ ಓದಿ ನಾವು ಓದುವುದನ್ನು ಮಗು ನೋಡು ನೋಡಲಿ. ಏಕೆಂದರೆ ಮಕ್ಕಳು ಏನನ್ನು ಗಮನಿಸ್ತಾರೋ ಅದರಿಂದ ಕಲಿತಾರೆ. ಪೋಷಕರು ಓದುವುದರಲ್ಲಿ ಉತ್ಸುಕರಾಗಿದ್ದರೆ ಮಕ್ಕಳು ಕೂಡ ಓದ ಓದಲು ಆಸಕ್ತಿಯನ್ನು ತೋರಿಸ್ತಾರೆ. ಇನ್ನು ಮಕ್ಕಳು ಓದುವ ಸ್ಥಳ ದೊಡ್ಡದಾಗಿರಬೇಕು, ಒಂದು ಕಪಾಟು ಇರಬೇಕು ಅಥವಾ ಓದುವಂತಹ ಒಂದು ಕಬೋರ್ಡ್ ಇರೋದಕ್ಕಾಗಲಿ ಪುಸ್ತಕಗಳು ಇರಬೇಕು, ಈ ಥರದ್ದೆಲ್ಲ ಏನು ಬೇಡ.
ಯಾವುದೇ ಒಂದು ಮೂಲೆಯಲ್ಲಾದರೂ ಸರಿ, ಮಗು ಮಲಗುವ ಸ್ಥಳ ಆದರೂ ಪರವಾಗಿಲ್ಲ, ಪದೇ ಪದೇ ಓಡಾಡುವ ಜಾಗ ಆಗಿರಬಹುದು, ಆ ಜಾಗದಲ್ಲಿ ಮಗುವಿಗೆ ಇಷ್ಟ ಆಗುವಂತಹ ಒಂದೆರಡು ಆಕರ್ಷಕ ಪುಸ್ತಕಗಳನ್ನು ಇಡಿ. ಮಗು ಇಷ್ಟಪಟ್ಟು ಓದುವಂತಹ ಪುಸ್ತಕಗಳನ್ನು ಇಡಿ. ಆ ಜಾಗ ಆರಾಮದಾಯಕ ಆಗಿರಲಿ, ಸಾಕಷ್ಟು ಗಾಳಿ ಬೆಳಕು ಕೂಡ ಇರುವಂತಹ ಆರಾಮದಾಯಕ ಸ್ಥಳವನ್ನು ಆರಿಸಿಕೊಡಿ. ಆಗಾಗ ಗ್ರಂಥಾಲಯಕ್ಕೆ ಭೇಟಿಯನ್ನು ಕೊಡಿ. ಗ್ರಂಥಾಲಯಕ್ಕೆ ನಿಯಮಿತವಾಗಿ ಭೇಟಿ ಕೊಡೋದ್ರಿಂದ ಅಲ್ಲಿ ಮಗುವಿನ ವಯಸ್ಸು ಮತ್ತು ಆಸಕ್ತಿಗೆ ಅನುಗುಣವಾದಂತಹ ಅನೇಕ ಪುಸ್ತಕಗಳು ಕೂಡ ಸಿಗ್ತವೆ. ಜ್ಞಾನಾರ್ಜನೆಗೆ ಗ್ರಂಥಾಲಯವು ಉತ್ತಮ ಸಂಪನ್ಮೂಲ ಆಗಿದೆ. ಇನ್ನು ಓದಿನ ಆಯ್ಕೆ ಮಗುವಿನದಾಗಿರಲಿ. ಮಕ್ಕಳು ತಾವು ಏನನ್ನು ಓದಬೇಕು ಅಂತ ಬಯಸ್ತಾರೋ ಅದನ್ನೇ ಆಯ್ಕೆ ಮಾಡಿಕೊಳ್ಳಲು ಅವಕಾಶ ನೀಡಿ. ಪುಸ್ತಕದ ಅಂಗಡಿ ಅಥವಾ ಗ್ರಂಥಾಲಯಕ್ಕೆ ಮಗುವನ್ನು ಕರೆದುಕೊಂಡು ಹೋದಾಗ ಅವರಿಗಿಷ್ಟವಾದಂತಹ ಪುಸ್ತಕ ಆರಿಸಿಕೊಳ್ಳಲು ಅವಕಾಶವನ್ನು ಕೊಡಿ. ಇದರಿಂದ ಅವರ ಓದಿನ ವೇಗ ಮತ್ತು ಗ್ರಹಿಕೆ ಕೂಡ ಹೆಚ್ಚಾಗುತ್ತೆ. ಹಾಸ್ಯ, ನಾಟಕ, ವೈಜ್ಞಾನಿಕ ಕಾದಂಬರಿ, ಫ್ಯಾಂಟಸಿಗಳಂತಹ ಪ್ರಕಾರಗಳನ್ನು ಆಯ್ಕೆ ಮಾಡಿಕೊಳ್ಳಲು ಕೂಡ ಅವಕಾಶ ನೀಡಿ. ಜೀ ದೈನಂದಿನ ಜೀವನದಲ್ಲಿ ಓದುವ ಕ್ಷಣಗಳನ್ನು ಹುಡುಕಿ. ಓದುವುದು ಅಂದರೆ ಕೇವಲ ಪುಸ್ತಕದೊಂದಿಗೆ ಕುಳಿತುಕೊಳ್ಳುವುದಲ್ಲ, ಓದು ದೈನಂದಿನ ಜೀವನದ ಒಂದು ಭಾಗ ಆಗಬೇಕು. ಮಗು ಮನೆಯ ಹೊರಗಿದ್ದಾಗಲೂ ಓದಲು ಅನೇಕ ಅವಕಾಶಗಳು ಇವೆ. ಅವು ರಸ್ತೆ ಹೆಸರು, ಚಿಹ್ನೆಗಳು, ಸೂಚನಾ ಫಲಕಗಳು, ವಾಹನಗಳ ಬೋರ್ಡ್ ಆಗಿರಬಹುದು, ಅಂಗಡಿಗಳ ನಾಮಫಲಕಗಳಾಗಿರ್ಬೋದು, ದಿನಸಿ ಪಟ್ಟಿಗಳಾಗಿರಬಹುದು. ಹೀಗೆ ವಿವಿಧ ಓದಿನ ಅವಕಾಶಗಳನ್ನು ಮಗುವಿಗೆ ಒದಗಿಸಿ ಓದೋದಕ್ಕೆ ತಿಳಿಸಿ. ಇದು ಹೊರಗಿನ ಜ್ಞಾನಾರ್ಜನೆಗೂ ಕೂಡ ತುಂಬ ಸಹಾಯ ಆಗುತ್ತೆ. ಇನ್ನು ಮೆಚ್ಚಿನ ಪುಸ್ತಕಗಳನ್ನು ಮತ್ತೆ ಓದಲು ಅವಕಾಶ ನೀಡಿ. ಕೆಲವು ಪುಸ್ತಕಗಳು ಮಕ್ಕಳನ್ನು ಪದೇ ಪದೇ ಓದಿಗೆ ಪ್ರೇರೇಪಿಸ್ತವೆ. ಅಂತಹ ಪುಸ್ತಕಗಳನ್ನು ಪದೇ ಪದೇ ಓದಲು ಅವಕಾಶ ನೀಡಿ. ಮೊದಲ ಬಾರಿಗೆ ಒಪ್ಪಿಸಿಕೊಂಡ ವಿಷಯಗಳನ್ನು ಮೊದ ಮೊದಲ ಬಾರಿಗೆ ತಪ್ಪಿಸಿಕೊಂಡಂತಹ ವಿಷಯಗಳನ್ನು ಗುರುತಿಸಲು ಇಷ್ಟಪಡ್ತಾರೆ. ಹಾಗೆಯೇ ಮೇಲ್ವಿಚಾರಣೆ ಮಾಡಿ ಅವ್ರು ಏನು ಓದ್ತಿದ್ದಾರೆ ಅದನ್ನು. ನೀವು ಶಿಕ್ಷಕರಲ್ಲದಿರಬಹುದು, ಆದರೆ ನೀವು ನಿಮ್ಮ ಮಗುವಿನ ಮೊದಲ ಶಿಕ್ಷಕರು ಎಂಬುದನ್ನು ಮಾತ್ರ ಮರಿಬೇಡಿ. ಮಗುವಿನ ಓದಿನ ಮೇಲೆ ನಿಗಾವಹಿಸಿ ಓದುವ ಕೌಶಲವನ್ನು ವೃದ್ಧಿಸಿಕೊಳ್ಳಲು ಸಹಾಯ ಮಾಡಿ. ನಿಯಮಿತವಾಗಿ ಮೇಲ್ವಿಚಾರಣೆ ಮಾಡುವುದು, ದೋಷಗಳನ್ನು ಸರಿಪಡಿಸುವುದು ಕೂಡ ಪೋಷಕರ ಮೊದಲ ಆದ್ಯತೆ ಕೂಡ, ಕರ್ತವ್ಯ ಕೂಡ ಆಗಿರಬೇಕು.
ಇದಾಗಿದೆ ಸ್ನೇಹಿತರೆ, ಓದಿನ ಹಿನ್ನಡೆಗೆ ಕಾರಣಗಳು ಹಾಗೆಯೇ ಓದಿನ ಹವ್ಯಾಸ ಬೆಳೆಸಲು ಇರುವಂತಹ ಕೆಲವು ಉಪಯುಕ್ತ ಮಾರ್ಗಗಳು.